ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 6:30 ಥರ ಆಗಿದೆ. ಎಲ್ರದ್ದು ಕಾಫಿ ಆಯಿತು ಅಂತ ಅನ್ಕೋತೀನಿ. ನಂದು ಕೂಡ ಕಾಫಿ ಆಯಿತು. ಈಗ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಎಲ್ಲರೂ ಕೂಡ ಸೇರಿಕೊಂಡು, ಎಲ್ಲರೂ ಅಂದರೆ ಗೊತ್ತೇ ಇರುತ್ತೆ, ನಾವು ನಾಲ್ಕು ಮನೆಯವರು ಕೂಡ ಸೇರಿಕೊಂಡು ಚುರುಮುರಿ party ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಯಾವುದೇ ಥರ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಇತ್ತೀಚೆಗೆ ಏನಂತ ಗೊತ್ತಿಲ್ಲ, ಗಾಳಿ ಬಡ್ತಕ್ಕ ಏನೋ ಕಡೆ ನನಗೆ ತುಂಬಾ ತಲೆನೋವು ಬರ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಶೀತ ಕೋಲ್ಡ್ ಥರ ಆಗೋಗಿತ್ತು. ಅದಕ್ಕೋಸ್ಕರ ನಾನು ಬೆಳಗ್ಗೆಯಿಂದ ಯಾವುದೇ ಥರ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಎದ್ದು ಅಡುಗೆ ಕೆಲಸನೂ ಕೂಡ ಮಾಡಿದ್ದೀನಿ. ನೋಡಿ, ಅಡುಗೆ ಬಂದು ಹೆಸ್ರು ಕಾಳು ಮೊಳಕೆ ಕಾಳು ಸಾಂಬಾರನ್ನ ಮಾಡಿದ್ದೀನಿ. ನಾಳೆಗೆ ದೋಸೆಗೆ ಅಂತ ಹೇಳಿ ಅಕ್ಕಿನೂ ಕೂಡ ರುಬ್ಬಿಟ್ಟಿದ್ದೀನಿ. ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೋತಿದ್ದೀನಿ. ನಮ್ಮ ಚುರುಮುರಿ party ಎಲ್ಲ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಹಾಗಿದ್ರೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ, ಈ ವಿಡಿಯೋ ಹೇಗಿತ್ತು, ನಿಮಗೆ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಪ್ಲೀಸ್ ಪ್ಲೀಸ್ ನಾನು ನಿಮಗೆ ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ನೋಡಿದಂಥ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಕೊಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ನನಗೆ ಸಪೋರ್ಟನ್ನು ನೀಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಮಕ್ಕಳೆಲ್ಲ ಕೂಡ ಟ್ಯೂಷನ್ಗೆ ಹೋಗಿದ್ದಾರೆ. ಮಕ್ಕಳು ಟ್ಯೂಷನ್ಗೆ ಹೋಗೋಕ್ಕಿಂತ ಮುಂಚೆನೇ ಕೂಡ ನಾವು ಮಾಡ್ಬೋದಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಅವಾಗ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಕೂಡ ಸ್ವಲ್ಪ ಬ್ಯುಸಿ ಇದ್ದರು. ಇವತ್ತು ಶುಕ್ರವಾರ ಅಲ್ವಾ, ವಾರ ಪೂಜೆ, ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಎಲ್ಲ ಕೂಡ ಹೋಗಿದ್ರು. ಅದಕ್ಕೋಸ್ಕರ ಯಾವುದೇ ಥರ ಮಾಡೋಕ್ಕಾಗಲಿಲ್ಲ. ಇವಾಗ ಸಂಜೆಯಿಂದನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಕ್ಕಳೆಲ್ಲ ಟ್ಯೂಷನ್ಗೆ ಬರ್ತಾರಲ್ವ, ಬಂದ ತಕ್ಷಣವೇ ಟ್ಯೂಷನಿಂದ ಮುಗಿಸ್ಕೊಂಡು ಬಂದ ತಕ್ಷಣವೇ ತಿಂತಾರೆ, ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಕೂಡ ಪ್ರಿಪ್ರೇಷನ್ ನಡೀತಾ ಐತೆ. ನಾನು ನಮ್ಮ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹೊರಗಡೆ ಮಾಡ್ತಾ ಇರೋದು, ಎದುರುಗಡೆ ಮನೆ ಆಂಟಿ ಮನೇಲೋ ಇಲ್ಲ ಪಕ್ಕದ ಮನೆ ಅನಿತು ಮನೇಲೋ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ ಇನ್ನೂ ಕೂಡ. ಎಲ್ಲನೂ ತಗೊಬರಲಿ ಅಂತ ನಾವು ಕೂಡ ದುಡ್ಡ ಎಲ್ಲರೂ ಕೂಡ ಶೇರ್ ಮಾಡ್ತೀವಿ. ಎಷ್ಟಾಗುತ್ತೆ ಎಲ್ಲರೂ ಕೂಡ ಶೇರ್ ಮಾಡಿ ದುಡ್ಡನ್ನ ಹಾಕಿ ತೊಗೊಬರೋಂಥದ್ದು. ಇದೇ ಥರ ನಮ್ಮದು. ಇವಾಗ ರಜಾ ಇದೆಯಲ್ವ, ಏನೇನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ಕೊಂಡು ತಿನ್ನೋದಕ್ಕಿಂತ ಎಲ್ಲ ಒಟ್ಟಿಗೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊತಾ ಇದ್ದೀವಿ. ಆದರೆ ಎಲ್ಲೂ ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಮ್ಮ ಚುರುಮುರಿ party ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಚುರುಮುರಿ ಪಾರ್ಟಿಲಿ ಸಿಗ್ತೀನಿ.
ಇನ್ನು ಆಂಟಿ ನಮ್ಮನೆ ಹತ್ರನೇ ಮಾಡ್ಕೊಳ್ಳೋಣ ಚುರುಮುರಿನ ಬನ್ನಿ ಅಂತ ಕರೆದ್ರು. ಸರಿ ಆಯಿತು ಆಂಟಿ, ನಾವು ಅಲ್ಲಿಗೆ ಬರ್ತೀವಿ, ಸ್ವಲ್ಪ ಕೆಲಸ ಇದೆ, ಎಲ್ಲನೂ ಮುಗಿಸ್ಕೊಂಡು ಬರ್ತೀವಿ. ಜ್ಯೋತಿ ಕೈಲಿ ದುಡ್ಡನ್ನ ಕೊಟ್ಟಿದ್ವಿ, ಅದಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ತೊಗೊಂಡು ಬಾ ಅಂತ. ಆಂಟಿ ಅವಳು ತೊಗೊಂಡು ಬರೋಷ್ಟರೊಳಗೆ ಹೊರಗಡೆ ಚಾಪೆ ಎಲ್ಲನೂ ಹಾಸಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ರು. ಜ್ಯೋತಿನೂ ಕೂಡ ಹೋಗಿ ಎಲ್ಲನೂ ತೊಗೊಂಡು ಬಂದ್ಲು. ಅನಿತಾನೂ ಕೂಡ ನಾವು ಸಂಜೆ ಪೂಜೆ ಮಾಡಿಬಿಡ್ತೀನಿ ಅಂತ ಹೇಳಿ ಪೂಜೆ ಮಾಡಿಬಿಟ್ಟು ಬರ್ತೀನಿ ಅಂತ ಕೂಡ ಹೇಳಿದ್ಲು. ನಾವು ಕೂಡ ನಾನು ಇಡ್ಲಿ ದೋಸೆಗೆ ಅಕ್ಕಿನ ನೆನೆ ಹಾಕಿದ್ನೆಲ್ಲ ರುಬ್ಬಿಟ್ಟು ಎಲ್ಲನೂ ಮನೇಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದೆ. ಇನ್ನೆಲ್ಲನೂ ಕುತ್ಕೊಂಡು ಚುರುಮುರಿಗೆ ಏನೇನು ಬೇಕು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಹಚ್ಕೊಳ್ಳೋಣ ಅಂತ ಹೇಳಿ ಸೌತೆಕಾಯಿ ಮತ್ತು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ನೀಟಾಗಿ ಎಲ್ಲ ಕೂಡ ಕೂತ್ಕೊಂಡು ಹಚ್ಕೋತಾ ಇದ್ವಿ. ಇನ್ನು ನಾವು ಈ ಥರ ತುಂಬ ಸಲ ಮಾಡಿಕೊಂಡು ತಿಂತೀವಿ ಎಲ್ಲರೂ ಕೂಡ ಸೇರಿಕೊಂಡು. ಯಾಕೆ ಅಂತ ಹೇಳಿದ್ರೆ ನಾವು ಎಲ್ಲ ಶೇರ್ ಮಾಡಿಕೊಂಡು ಎಲ್ಲ ದುಡ್ಡು ಹಾಕ್ಬಿಟ್ಟು ತೊಗೊಂಡು ಬಂದು ಮಾಡಿಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ನಾವು ಕೊರೋನಾ ಟೈಮಲ್ಲೂ ಕೂಡ ಇದೇ ಥರ ಮಾಡಿಕೊಂಡು ಎಲ್ಲ ಕೂಡ ಕುತ್ಕೊಂಡು ತಿಂತಾಯಿದ್ವಿ. ಏಕೆಂದರೆ ಹೊರಗಡೆ ಹೋಗಂಗಿಲ್ವಲ್ಲ, ಮನೇಲೇ ಇರಬೇಕಿತ್ತಲ್ವ, ಹೊರಗಡೆ ಎಲ್ಲೂ ಹೋಗಿ ತಿನ್ನೋಂಗೂ ಇಲ್ಲ. ಅದಕ್ಕೋಸ್ಕರ ಮನೇಲೇ ಪಾನಿಪುರಿ, ಗೋಬಿ, ಚುರುಮುರಿ ಈ ಥರ ಎಲ್ಲ ಮಾಡಿಕೊಂಡು ತಿಂತಾಯಿದ್ವಿ. ದೀಪಣ್ಣನೂ ಕೂಡ ನಾನು ಡ್ಯೂಟಿ ಮುಗಿಸ್ಕೊಂಡು 5 ಗಂಟೆಗೆಲ್ಲ ಬರ್ತೀನಿ ಅಂತಲೂ ಕೂಡ ಹೇಳಿದರು. ಹಾಗೆ ಅವರು ಕೂಡ ಬಂದರು. ಅವರು ನಾನು ಏನಾದರೂ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ನೀವು ನಿಮಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಿಮ್ಗೆ ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊಂಡು ಬನ್ನಿ, ಅಷ್ಟರೊಳಗೆ ನಾವೆಲ್ಲ ರೆಡಿ ಮಾಡ್ಕೋತೀವಿ, ಇದನ್ನೆಲ್ಲ ರೆಡಿ ಮಾಡಾದಮೇಲೆ ನೀವು ಎಲ್ರಿಗೂ ಕೂಡ ಮಿಕ್ಸ್ ಮಾಡಿಕೊಡುರಿ ಅಂತ ಹೇಳಿದ್ರೆ, ಏಕೆಂದರೆ ಅವರು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಾವು ಈ ಥರ ಏನಾದರೂ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆಂಟಿ ಮನೇಲೇ ಮಾಡ್ಕೊಳ್ಳೋದು. ಏಕೆಂದರೆ ಆಂಟಿಯವ್ರ ಮನೆ ಹೊರಗಡೆ ತುಂಬಾ ಚೆನ್ನಾಗಿದೆ, ಗಾರ್ಡನ್ ಥರ ಐತೆ, ಇದೊಂಥರ ಡಾಬಾ ಥರ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಸ್ವಲ್ಪ ಅವರು ಎಲ್ಲನೂ ಕೂಡ ರೆಡಿ ಮಾಡಬೇಕು, ಗಿಡಗಳೆಲ್ಲ ತಂದು ಹಾಕಬೇಕು. ನಾನು ಆವಾಗ ಫುಲ್ ಇದನ್ನು ವ್ಲಾಗ್ ಮಾಡಿ ಹಾಕ್ತೀನಿ, ಏಕೆಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಒಬ್ಬೊಬ್ಬರು ಬಂದು ಇದು ಡಾಬಾನ ಅಂತಲೂ ಕೂಡ ಕೇಳಿದ್ದು ಉಂಟು. ಕಾಫಿ ಮತ್ತು ಟೀ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಸಿಗುತ್ತೆ ಅಂತ ಬಂದ್ವಿ ಅಂತ ಹೇಳಿದ್ರು. ನಾವು ಏಕೆಂದರೆ ನಗಾಡಿದ್ವಿ ಅವಾಗ. ಯಾಕೆ ಅಂತ ಹೇಳಿದ್ರೆ ನಾವು ಹೊರಗಡೆ ಯಾವಾಗಲೂ ಚೇರ್ ಹಾಕ್ಕೊಂಡು ಸಂಜೆ ಟೈಮು ಕೂತ್ಕೋತೀವಿ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಹಾಗಾಗಿ ಅವರು ಅದನ್ನು ಅಂದ್ಕೊಂಡು ಬಂದಿರ್ತಾರೆ, ಇದು ಡಾಬಾ ಇರಬೇಕು, ಅದಕ್ಕೋಸ್ಕರ ಇವರು ಹೊರಗಡೆ ಕೂತಿರ್ತಾರೆ ಅಂತ ಹೇಳಿ ಬರ್ತಾಯಿದ್ರು. ಹಾಗಾಗಿ ನಾವು ಇದನ್ನು ಕೂಡ ನಾವು ಅದನ್ನೇ ಮಾತಾಡ್ತಾ ಇದ್ವಿ. ಕೆಲವರು ಎಷ್ಟು ಜನ ಬಂದು ಕೇಳ್ಕೊಂಡು ಹೋಗ್ತಾ ಇದ್ರಲ್ವ, ಡಾಬಾ ಅಲ್ವಾ ಇದು ಅಂತ.
ಸರಿ ಅಂತ ಹೇಳಿ ನಾವು ಕೂಡ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಮಕ್ಕಳು ಎಲ್ಲರೂ ಕೂಡ ಟ್ಯೂಷನ್ಗೆ ಹೋಗಿದ್ರು. ಟೈಮ್ ಬಂದು 7 ಆ ಥರ ಆಗಿತ್ತು. ಏಕೆ ಅಂತ ಹೇಳಿದ್ರೆ ನಾವು ಸಂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಏಕೆಂದರೆ ಸಂಜೆ ಎಲ್ಲ ಕೂಡ ಅದು ಇದು ಕೆಲಸ ಅಂತ ಹೇಳಿ ಸ್ವಲ್ಪ ಬ್ಯುಸಿನೇ ಆಗೋಗಿದ್ರು. ಹಾಗಾಗಿ ಸಂಜೆ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅಂದ್ಕೊಂಡ್ವಿ ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿದ್ರು. ಇಲ್ಲ, ನಾಳೆ ನಮಗೆ ಆಗಲ್ಲ, ಏಕೆಂದರೆ ನಾವು ಪಿತೃಪಕ್ಷ ಮಾಡೋದು, ಅಮಾವಾಸ್ಯೆ ದಿನ ನಾವು ಎಡೆ ಇಡೋದು. ಇನ್ನು ನಾಳೆಯಿಂದ ನಾವು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು, ನಮಗೆ ಫ್ರೀ ಇರಲ್ಲ. ಮಾಡಿದ್ರೆ ಇವತ್ತು ಮಾಡಿ, ಇನ್ನೊಂದು ದಿನ ಬೇಕಾದರೆ ಪಾನಿಪುರಿನ ಮಾಡ್ಕೊಳ್ಳೋಣ ಅಂತ ಮಕ್ಕಳು ಪಾನಿಪುರಿ ಮಸಾಲೆ ಪುರಿ ಎರಡನ್ನೂ ಮಾಡಿ ಅಂತ ಹೇಳಿದರು. ಇಲ್ಲ, ಇವಾಗ ಮಾಡೋಕ್ಕಾಗಲ್ಲ ಸದ್ಯಕ್ಕೆ, ಏಕೆಂದರೆ ಸ್ವಲ್ಪ ಲೇಟಾಗುತ್ತೆ ಅದು ಮಾಡೋದು. ಚುರುಮುರಿ ಆದರೆ ಸ್ವಲ್ಪ ಬೇಗ ಮಾಡ್ಕೊಬಿಡ್ಬೋದಲ್ವ ಅಂತ ಹೇಳಿ ಸರಿ ಅಂತ ಆಯಿತು ಅಂತ ಹೇಳಿ ದೀಪಣ್ಣ ಚುರುಮುರಿನೇ ಮಾಡ್ಕೊಳಕ್ಕಾಯ್ತದೆ ಅಂತ ಹೇಳಿ ಅವರು ಕೂಡ ಸ್ವಲ್ಪ ಏನಾದರೂ ಬೇಕಿದ್ದು ಎಲ್ಲನೂ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರುವಾಗ ತೊಗೊಬಂದಿದ್ರು. ನವೀನ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರೆ, 7:30 ಈ ಥರ ಎಲ್ಲ ಬಂದುಬಿಡ್ತಾರೆ. ಹಾಗೆ ಉಮೇಶ್ ಅಣ್ಣನೂ ಕೂಡ ಇತ್ತು ಮಧ್ಯಾಹ್ನ, ಸೋನುನ ಕರ್ಕೊಂಡು ಏನೋ ತೊಗೋಬೇಕು ಅಂತ ಹೊರಗಡೆ ಅವಳು ಸಿಟಿಗೆ ಕರ್ಕೊಂಡು ಹೋದ್ಲು. ಏಕೆಂದರೆ ಅವಳಿಗೆ ನೆಕ್ಸ್ಟ್ ವೀಕು ಕಾಲೇಜ್ ಸ್ಟಾರ್ಟ್ ಆಗ್ತಾಯಿದೆ, ಅದಕ್ಕೋಸ್ಕರ ಏನೋ ತೊಗೋಬೇಕು ಅಂತ ಅವಳು ಕೂಡ ಹೊರಗಡೆ ಕರ್ಕೊಂಡೋಗಿದ್ರು. ಎಲ್ಲರೂ ಬರೋಷ್ಟರೊಳಗೆ ನಾನು ರೆಡಿ ಮಾಡ್ತೀನಿ, ರೆಡಿ ಮಾಡಿಬಿಟ್ಟು ಪಟ ಪಟ ಅಂತ ತಿನ್ಕೊಬಿಡೋಣ ಅಂತ ಹೇಳಿದ್ರು. ಮಕ್ಕಳು ಬರಲೇ ಇಲ್ಲ, 7:30 ಥರ ಹಾಗೇ ಹೋಯಿತು. ಆವಾಗ ದೀಪಣ್ಣ ಅಂತೂ ನೀವು ತಿನ್ಕೊಬಿಡಿ, ಯಾಕೆಂದರೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಲ್ವಾ, ನಾನು ಎಲ್ಲ ಮಿಕ್ಸ್ ಮಾಡಿಕೊಡ್ತೀನಿ, ನೀವು ತಿನ್ಕೊಬಿಡಿ, ಆಮೇಲೆ ಬೇಕಾದರೆ ಮಕ್ಕಳು ಅವರೆಲ್ಲ ಬಂದಮೇಲೆ ಕೂಡ ಮಿಕ್ಸ್ ಮಾಡಿಕೊಟ್ರೆ ಆಯಿತು ಅಂತ ಹೇಳಿದ್ರು. ಅನಿತಾ ಒಂದು ಚಿಕ್ಕ ಬೌಲ್ಗೆ ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಕೊಡ್ತಾಯಿದ್ಲು. ಟೇಸ್ಟ್ ನೋಡಿ ಹೇಗಿದೆ ಅಂತ. ಟೇಸ್ಟ್ ಅಂತೂ ಸೂಪರಾಗಿ ಚೆನ್ನಾಗಿ ಬಂದಿತ್ತು ಟೇಸ್ಟು. ದೀಪಣ್ಣ ಫಸ್ಟು ನೀವು ತಿನ್ಕೊಬಿಡಿ, ಏನು ಟೆನ್ಷನ್ ತೊಗೋಬೇಡಿ, ಮಕ್ಕಳು ಪಾಡು ಮಕ್ಕಳು ಬಂದ ತಕ್ಷಣ ಅವ್ರಿಗೆ ಹಾಕ್ಕೊಟ್ರಾಯ್ತು ತಿಂತಾರೆ ಅಂತ ಹೇಳಿದ್ರು. ಸರಿ ಆಯಿತು, ಮಿಕ್ಸ್ ಮಾಡಿಕೊಡಿ ದೀಪಣ್ಣ, ತಿಂದ್ರಾಯಿತು ನಾವು ಅಂತ ಹೇಳಿ ದೀಪಣ್ಣಂಗೆ ಹೇಳಿದ್ವಿ. ಅವರು ಕೂಡ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಡ್ತಾಯಿದ್ರು. ನನಗೆ ಯಾಕೆ ಅಂತ ಹೇಳಿದ್ರೆ ಮಕ್ಳಿಗೋಸ್ಕರ ಅಲ್ವಾ ಮಾಡಿದ್ದು, ಸ್ವಲ್ಪ ಬೇಗ ಮಾಡಬೇಕಾಗಿತ್ತು. ಇದನ್ನೆಲ್ಲ ಸ್ನ್ಯಾಕ್ಸ್ ಥರ ಒಂದು 5:30 ಇಲ್ಲ 6 ಗಂಟೆ ಒಳಗಡೆ ತಿನ್ನಬೇಕು, 4:30 ಆ ಥರ ತಿನ್ನಬೇಕಾಗಿತ್ತು. ಸ್ವಲ್ಪ ಟೈಮ್ ಆಗೋಯ್ತು, ಏಕೆಂತಂದರೆ ಎಲ್ಲ ಕೂಡ ಕೆಲಸ ಅಂತ ಅಲ್ಲಿ ಇಲ್ಲಿ ಹೊರಟೋಗಿದ್ರು. ನೆನ್ನೆ ಅಂತೂ ಕೂತ್ಕೊಂಡು ಇಡೀ ದಿನ ಕಾಲ ಕಳೆದಿದ್ವಿ. ಆದರೆ ಇವತ್ತು ಸ್ವಲ್ಪ ಶುಕ್ರವಾರ ವಾರ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಅಂತ ಹೋಗೋದಿರುತ್ತಲ್ವ, ಹಾಗಾಗಿ ಅಲ್ಲಿ ಇಲ್ಲಿ ಹೋಗಿದ್ರು ಎಲ್ಲ ಕೂಡ. ಬಂದಿದ್ದು ಸ್ವಲ್ಪ ಲೇಟಾಯಿತು. ಹಾಗಾಗಿ ಒಂದು 4:30 5 ಗಂಟೆಗೆ ಅಂದ್ಕೊಂಡ್ವಿ ಈ ಥರ ಚುರುಮುರಿ ಮಾಡೋಣ ಅಂತ. ದೀಪಣ್ಣನ ಕೂಡ ಅಷ್ಟೊತ್ತು ಬಂದ್ರಲ್ಲ, ಸರಿ ಮಾಡೋಣ ಅಂತ ಹೇಳಿ ಮಾಡ್ಕೊಂಡ್ವಿ. ಇನ್ನು ಹೇಳ್ಕೋಬೇಕು ಅಂದರೆ ದೀಪಣ್ಣ ತುಂಬ ಚೆನ್ನಾಗಿರ್ತಾರೆ, ಎಲ್ಲರ ಜೊತೆಯೂ ಕೂಡ ತುಂಬ ಫ್ರೀಯಾಗಿ ಮಾತಾಡ್ತಾರೆ, ತುಂಬ ಕ್ಲೋಸಾಗಿ ಮಾತಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಜಾಲಿಯಾಗಿರ್ತಾರೆ, ತುಂಬ ತಮಾಷೆ ಮಾಡಿಕೊಂಡು ನಗ್ನಗಿತಾ ಖುಷಿಯಾಗಿರ್ತಾರೆ. ಇವರು ಆವಾಗ ವೈಫ್ ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಕೆಲಸ ಮೇಲಿರೋದು, ಇಂಜಿನಿಯರು. ಇಬ್ಬರು ಕೂಡ ಡ್ಯೂಟಿಲಿರ್ತಾರೆ. ಅವರು ಯಾವಾಗಲೂ ಕೂಡ ಬ್ಯುಸಿನೇ ಇರ್ತಾರೆ. ಆ ಬ್ಯುಸಿಲೂ ಕೂಡ ಟೈಮ್ ಮಾಡಿಕೊಂಡು ನಮ್ಮ ಜೊತೆ ಎಲ್ಲ ತುಂಬ ಚೆನ್ನಾಗಿರ್ತಾರೆ. ಹಾಗಾಗಿ ಪುಟ್ಟುನ ಯಾವಾಗಲೂ ಕೂಡ ನಾವೇ ನೋಡ್ಕೊಳ್ಳೋದು, ಯಾಕೆಂದರೆ ಇಬ್ಬರು ಕೆಲಸದ ಮೇಲೆ ಇರೋದ್ರಿಂದ ಪುಟ್ಟುನ ನಾವೇ ನೋಡ್ಕೊಳ್ಳೋದು. ಅದಕ್ಕೋಸ್ಕರ ಪುಟ್ಟು ಯಾವಾಗಲೂ ನಮ್ಮ ಜೊತೆನೇ ಹಚ್ಕೊಂಡು ಅತ್ತೆ ಮಾಮ ಅಂದ್ಕೊಂಡು ಅಷ್ಟು ಪ್ರೀತಿಯಿಂದ ಅದು ಕೂಡ ಮಾತಾಡುತ್ತೆ. ಅದಕ್ಕೆ ಅದು ಯಾವಾಗಲೂ ನಮ್ಮ ಜೊತೆನೇ ಇರುತ್ತೆ.
ಇನ್ನು ಆಂಟಿಗೆ ಒಬ್ಬರಿಗೆ ನೋಡ್ಕೊಳ್ಳೋಕ್ಕಾಗಲ್ವಲ್ಲ, ಹಿಂಸೆ ಆಗುತ್ತಲ್ವ, ಅದಕ್ಕೋಸ್ಕರ ನಾವು ನೋಡ್ಕೋತೀವಿ. ಏಕೆ ಅಂತಂದರೆ ಒಂದೇ ತಾವಿರುವಾಗ ಒಂದೇ ಮನೆಯವ್ರ ಥರ ಇರಬೇಕು. ಇನ್ನು ನಾವು ಈ ನಾಲ್ಕು ಮನೆಯವರಷ್ಟೇ ನಾವು ಈ ಥರ ಇರೋದು. ಇನ್ನು ಅಕ್ಕಪಕ್ಕದಲ್ಲಿ ಅವರಷ್ಟು ಏನಿಲ್ಲ, ಕಾಫಿ ಆಯಿತಾ, ತಿಂಡಿ ಆಯಿತಾ, ಊಟ ಆಯಿತಾ, ಇಷ್ಟರಲ್ಲೇ ನಾವು ಈ ನಾಲ್ಕು ಮನೆಯವರಂತೂ ಯಾವಾಗಲೂ ಕೂಡ ಚೆನ್ನಾಗಿರ್ತೀವಿ. ಈ ನಮ್ಮ ಒಗ್ಗಟ್ಟು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಮ್ಮ ಒಗ್ಗಟ್ಟು ಹೇಗಿತ್ತು, ನಿಮಗೆ ಇಷ್ಟ ಆಗಿತ್ತಾ ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಎಲ್ರಿಗೂ ಕೂಡ ದೀಪಣ ಹಾಕೊಡ್ತಾಯಿತ್ತು. ಟೇಸ್ಟ್ ನೋಡಿ ಹೇಗೆ ಬರ್ತಾಯಿದೆ, ಹೇಗಿದೆ, ಚೆನ್ನಾಗಿದೆಯಾ, ನಾನು ಮಿಕ್ಸ್ ಮಾಡಿದ್ದೀನಿಯಪ್ಪ, ಟೇಸ್ಟ್ ನೋಡಿ ಅಂತ ಅಂತಾಯಿತು. ಸರಿ ದೀಪಣ್ಣ ತಿಂದ್ಬಿಟ್ಟು ನೋಡ್ತೀವಿ ಅಂದರು. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಾಯಿಗೆ ಇಟ್ಟ ತಕ್ಷಣ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಆ ಕಡಲೆ ಬೀಜ ಎಷ್ಟು ಚೆನ್ನಾಗಿ ಬಾಯಿಗೆ ಸಿಗ್ತಾಯಿತ್ತು ಅಂದರೆ ಈರುಳ್ಳಿ ಎಲ್ಲ ಬಾಯಿಗೆ ಸಖತ್ತಾಗಿ ಸಿಗ್ತಾಯಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ತಾವು ಇಟ್ಕೊಂಡ್ವಿ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿತ್ತು ಅಂದರೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಫೈನಲಿ ಸೋನು ಮತ್ತು ಉಮೇಶಣ್ಣ ಹೊರಗಡೆ ಹೋಗಿದ್ರಲ್ಲ, ಅವರು ಕೂಡ ಬಂದರು. ನಾವು ನೀವು ಫ್ರೆಶ್ ಆಗಿ ಬನ್ನಿ, ಫ್ರೆಶ್ ಅಪ್ ಆಗಿ ಬನ್ನಿ, ನಿಮಗೂ ಕೂಡ ಮಿಕ್ಸ್ ಮಾಡಿಕೊಡ್ತೀನಿ, ತಿನ್ಕೊಳ್ಳೂರಿ, ಇನ್ನು ಮೆತ್ತೆ ಆದರೆ ಚೆನ್ನಾಗಿರಲ್ಲ. ಆವಾಗಲೇ ಆಲ್ರೆಡಿ ಟೈಮ್ ಆಗೋಗಿದೆ, 7:45 8 ಗಂಟೆ ಹತ್ತತ್ರ ಹಾಗೇ ಹೋಯಿತು ಟೈಮು. ಮಕ್ಕಳು ಕೂಡ ಬರಲೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಳಿಗೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ನನ್ನ ಮಗ ಅಂತೂ ಇನ್ನೂ ಸ್ವಲ್ಪ ಲೇಟಾಗೆ ಬರೋದು ದೊಡ್ಡವನು. ಏಕೆಂದರೆ ಅವನು SLC ಅಲ್ವಾ, ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಲೇಟಾಗಿ ಬಿಡ್ತಾರೆ. ನಾಳೆ ಯಾವ ಸಬ್ಜೆಕ್ಟ್ ಅಂದರೆ ಸೈನ್ಸು ಸಬ್ಜೆಕ್ಟ್ ಇರೋದು ಕಣಮ್ಮ ಅಂತ ಹೇಳ್ದೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಬಿಡೋದು ಅವನ್ನ. ನಾನಂತೂ ದಾರಿನೇ ನೋಡ್ತಾ ಇದ್ದೆ, ಮಕ್ಕಳು ಬರಲಿಲ್ವಲ್ಲ, ಏಕೆಂದರೆ ಮಕ್ಳಿಗೋಸ್ಕರನೇ ಅಲ್ವ ಮಾಡಿದ್ದು, ಅದಕ್ಕೋಸ್ಕರ ದಾರಿನೇ ನೋಡ್ತಾ ಇದ್ದೆ. ಅನಿತಾ ಹಂಗೂ ಅಂದ್ಲು, ಮಕ್ಕಳು ಬಂದಾಗ ನೀಟಾಗಿ ಮಿಕ್ಸ್ ಮಾಡಿಕೊಟ್ರೆ ಎಲ್ಲ ಕೂತ್ಕೊಂಡು ತಿಂತಾರೆ, ನೀನೇನು ಟೆನ್ಷನ್ ತಗೋಬೇಡ, ನೀನು ಆರಾಮಾಗಿ ತಿನ್ನು ಅಂತ. ಸರಿ ಆಯಿತು ಕಣಪ್ಪ ತಿನ್ನೋಣ ಅಂತ ಹೇಳಿ ನಾವು ತಿಂದ್ವಿ. ನಮ್ಮ ಪುಟ್ಟು ಅಂತೂ ಎಲ್ಲರ ಹತ್ರನೂ ತಿನ್ಕೊಂಡು ತಿನ್ಕೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಿತ್ತು. ನನಗಂತೂ ಅಡುಗೆ ಟೆನ್ಷನ್ ಇರಲಿಲ್ಲ. ಮಧ್ಯಾಹ್ನನೇ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೆ. ಸಾಂಬಾರೆಲ್ಲ ಮಾಡಿದ್ನಲ್ಲ, ರೈಸ್ ಮಾಡ್ಕೋಬೇಕಾಗಿತ್ತು ಅಷ್ಟೇ. ಆಮೇಲೆ ಆರಾಮಾಗಿ ಹೋಗಿ ರೈಸ್ ಮಾಡ್ಕೊಳ್ಳೋಣ, ಏಕೆಂದರೆ ಇದನ್ನೆಲ್ಲ ತಿಂದ್ಬಿಟ್ರೆ ಸ್ವಲ್ಪ ನೈಟು ಇದೆಲ್ಲ ತಿಂದರೆ ಊಟ ಅಷ್ಟು ಮಾಡಲ್ಲ. ಯಾರ್ಯಾರು ಎಷ್ಟೆಷ್ಟು ಊಟ ಮಾಡ್ತಾರೆ ಅಂತ ಕೇಳಿಬಿಟ್ಟು ಸ್ವಲ್ಪ ರೈಸ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ನಾವು ಸುಮ್ಮನಾದೆ. ಇನ್ನೂ ಕೂಡ ಉಮೇಶ್ ಅಣ್ಣನೂ ಕೂಡ ಬಂದರು, ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಬಂದರು. ನವೀನ್ಗೂ ಕೂಡ ನೀವು ಫ್ರೆಶ್ ಅಪ್ ಆಗಿ ಬನ್ನಿ ನವೀನ್, ಎಲ್ಲರೂ ಕೂಡ ಕುತ್ಕೊಂಡು ತಿನ್ನೋಣ ಅಂತ ಹೇಳಿದ್ವಿ. ಉಮೇಶ್ ಅಣ್ಣ ಮತ್ತು ನವೀನ್ ಇಬ್ಬರು ಕೂಡ ಬಂದು ಕೈಕಾಲು ಮುಖ ತೊಳ್ಕೊಂಡು ಅವರು ಕೂಡ ಬಂದರು. ಅವ್ರಿಗೂ ಕೂಡ ಹಾಕ್ಕೊಟ್ವಿ. ಅವರು ಕೂಡ ಸಖತ್ತಾಗಿದೆ, ಸೂಪರಾಗಿದೆ ಅಂತ ಹೇಳಿ ತಿಂತಾಯಿದ್ವಿ. ತುಂಬ ದಿನಗಳಾಗಿತ್ತು ನಾವು ಈ ಥರ ಮಾಡಿ. ಏಕೆ ಅಂತ ಹೇಳಿದ್ರೆ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗೋಯಿತು, ನಮಗೆ ಅದು ಫಂಕ್ಷನು ಈ ಫಂಕ್ಷನು ಹಬ್ಬ ಅದು ಇದು ಅಂದ್ಕೊಂಡು ಯಾರು ಕೂಡ ಈ ಥರ ಕೂತ್ಕೊಳ್ತಿರ್ಲಿಲ್ಲ.
ಎಲ್ಲರೂ ಕೂಡ ಇವಾಗ ಸ್ವಲ್ಪ ಫ್ರೀ ಅನಿಸ್ತು, ಟೈಮ್ ಆಯಿತು. ನವೀನಂತೂ ಸೂಪರಾಗಿದೆ, ಚೆನ್ನಾಗಿದೆ ಅಂತೂ. ಅವರಂತೂ ಸಖತ್ ಟಯರ್ಡಾಗಿ ಹೋಗಿದ್ರು ಇವತ್ತು, ಏಕೆಂದರೆ ಗಾಳಿ ಜಾಸ್ತಿ ಅಂತೆ. ಹಾಗಾಗಿ ನನಗಂತೂ ಸಖತ್ ಟಯರ್ಡಾಗಿದೆ ಅಂತ ಕೂಡ ಹೇಳ್ತಾಯಿದ್ರು. ಏಕೆಂದರೆ ಸ್ವಲ್ಪ ಜರ್ನಿ ಅವ್ರಿಗೆ ಲಾಂಗ್ ಜರ್ನಿ ಇರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಚಳಿ ಗಾಳಿ ಈ ಥರ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಟಯರ್ಡ್ ಆಗಿದೆ ಆಂಟಿ ಅಂತ ಆಂಟಿ ಜೊತೆ ಮಾತಾಡ್ತಾಯಿದ್ರು. ನನ್ನ ಮಗಳು ವೀಡಿಯೋ ಮಾಡ್ತಾ ಇರುವಾಗ ಸ್ವಲ್ಪ ಸ್ಮೈಲ್ ಕೊಟ್ಟು ಮಾತಾಡಿ ದೊಡ್ಡಪ್ಪ ಅಂತ ಅವಳು ಕೂಡ ಹೇಳ್ತಾ ಇದ್ಲು. ಇಲ್ಲ ಕಣವ್ವ, ಸ್ವಲ್ಪ ಸ್ಟ್ರೈನ್ ಆಗೋಗಿದೆ ನನಗೆ ಅಂತ ಹೇಳ್ತಿದ್ರು. ಇನ್ನು ನಾವು ಉಮೇಶಣ್ಣ ಸ್ವಲ್ಪ ಕಾಟ್ಲೆ ಮಾಡೋದು ಜಾಸ್ತಿ. ಎಲ್ಲರೂ ಕೂಡ ಸೂಪರಾಗಿದೆ ಸೂಪರಾಗಿದೆ ಅಂತ ಹೇಳಿದ್ರು. ನಿಜ ಅಷ್ಟೇ ಸೂಪರಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಸಖತ್ತಾಗಿತ್ತು ಚುರುಮುರಿ. ಹೊರಗಡೆ ತಿಂದಷ್ಟೇ ಖುಷಿ ಆಯಿತು, ನಾವು ಮನೇಲಿ ಮಾಡ್ಕೊಂಡಿದ್ದು ಸೂಪರಾಗಿ ಬಂದಿತ್ತು ಚುರುಮುರಿ ಅಂತೂ.
ದೀಪ ಮಾಮ.
ಮಾಡಿರೋದಾರೆ ಸೂಪರ್ ಆಗಿದೆ.
ಸೂಪರ್.
ಹಾಕೊಳ್ಳಿ.
ನಿಮ್ದು ಪರೀಕ್ಷಿತ್.
ಸೂಪರ್.
ತುಪ್ಪ ಹಾಕಿದ್ರೆ ಸರಿಯಾಗಿ ಸೂಪರ್ ಆಗಿರೋದು.
ಹಾಗೆ ಒಂದು ನಾಲ್ಕೈದು ಸೌತೆಕಾಯಿನೂ ಇತ್ತು. ಸೌತೆಕಾಯಿ ಸಲಾಡ್ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಮಾಡ್ತಾಯಿದ್ವಿ ನಾವು ಕೂಡ ಎಲ್ಲ ಸೇರಿಕೊಂಡು. ಅನಿತಾ ನಾವೆಲ್ಲ ಹಚ್ಕೊಟ್ವಿ. ಅನಿತಾ ಎಲ್ಲ ಮಿಕ್ಸ್ ಮಾಡ್ತೀನಿ, ಏಕೆಂದರೆ ಅದಕ್ಕೆ ಸಪ್ರೇಟಾಗಿ ನಾವು ಹಸಿಮೆಣಸಿನ್ಕಾಯಿ ಖಾರನ ಮಾಡ್ಕೊಂಡಿದ್ವಿ. ಅದು ಮತ್ತು ಈರುಳ್ಳಿ ಏನು ಕ್ಯಾರೆಟ್ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನೆಲ್ಲ ಹಾಕ್ಕೊಂಡು ತಿಂದ್ವಿ. ಅದು ಕೂಡ ಸಖತ್ತಾಗಿತ್ತು. ಸೌತೆಕಾಯಿ ಸಲಾಡ್ ಅಂತೂ ಸೂಪರಾಗಿತ್ತು. ಬಾಯಲ್ಲಿಡ್ತಾ ಇದ್ದರೆ ಖಾರ ಖಾರವಾಗಿ ಹುಳಿ ಹುಳಿವಾಗಿ ಸಖತ್ತಾಗಿತ್ತು. ಅದನ್ನು ಕೂಡ ತಿಂದ್ವಿ. ನನಗಂದು ಬೇಜಾರಾಗ್ತಾಯಿತ್ತು, ಯಾಕೆಂದರೆ ನನ್ನ ಮಕ್ಕಳು ಬರಲೇ ಇಲ್ಲ ಇನ್ನೂ. ದೊಡ್ಡವನಿಗೆ SLC ಆಗಿರೋದ್ರಿಂದ ಅವನ್ನ ಲೇಟಾಗಿ ಟ್ಯೂಷನ್ ಬಿಡೋದು, ಅದೊಂದು ಬೇಜಾರಾಗ್ತಾಯಿತ್ತು. ಬರಲೇ ಇಲ್ವಲ್ಲ ಏನಪ್ಪ ಅಂತ. ಏಕೆಂದರೆ ಅವನು ಲೇಟಾಗೆ ಬರೋದು, ಲೇಟಾಗೆ ತಿನ್ನೋದು. ಅವ್ನು ಲೇಟಾದರೆ ಸ್ವಲ್ಪ ಬೇಜಾರು ಮಾಡ್ತಾನೆ, ನೀವೆಲ್ಲ ತಿಂದ್ಬಿಟ್ಟಿದ್ದೀರಾ, ನಾನೊಬ್ಬನೇ ಕೂತ್ಕೊಂಡು ತಿನ್ನಬೇಕಲ್ಲ ಅಂತ. ಇನ್ನು ನನ್ನ ಮೈದುನ ಮಗನಿಗೂ ಕೂಡ, ಅವನು SLC ಅಲ್ವಾ, ಇಬ್ಬರು ಕೂಡ ಲೇಟಾಗೆ ಬರ್ತಾರೆ ಟ್ಯೂಷನ್ನಿಂದ, ಇಬ್ಬರು ತಿಂತಾರೆ ಬಿಡು ಅಂತ ಅನಿತಾ ಹೇಳ್ತಾ ಇದ್ಲು. ಇನ್ನು ನನ್ನ ಮಗ ಚಿಕ್ಕವನು ಕೂಡ ಬಂದು ಆಲ್ರೆಡಿ ಕೂತಿದ್ದ. ತಿನ್ನು ಅಂತ ಹೇಳಿದ್ವಿ. ದೀಪಣ್ಣ ಅವನಿಗೆ ನಾನು ಮಿಕ್ಸ್ ಮಾಡಿಕೊಡ್ತೀನಿ, ಅವ್ನಿಗೆ ಹೆಂಗೆ ಬೇಕು, ಏಕೆಂದರೆ ಅವ್ನು ಸ್ವಲ್ಪ ಖಾರ ತಿನ್ನಲ್ಲ, ಹಾಗಾಗಿ ಅವ್ನಿಗೆ ಹೆಂಗೆ ಬೇಕೋ ಆ ಥರ ನಾವು ಮಿಕ್ಸ್ ಮಾಡಿಕೊಡ್ತೀನಿ, ನಿಮ್ಮ ಪಾಡಿಗೆ ನೀವು ತಿನ್ನಿ ಅಂತ ಹೇಳಿದ್ರು. ಎಲ್ಲರೂ ಕೂಡ ಮಾತಾಡಿಕೊಂಡು ಆರಾಮಾಗಿ ತಿಂದ್ಕೊಂಡು ಸಖತ್ತಾಗಿ ಜಾಲಿ ಮಾಡಿದ್ವಿ. ನಾವಂತೂ ಈ ರಜೆ ಟೈಮಲ್ಲಿ ಮಕ್ಕಳು ಎಂಜಾಯ್ ಮಾಡ್ತಾವೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವಂತೂ ಎಂಜಾಯ್ ಮಾಡ್ತಾಯಿದ್ದೀವಿ.
ಇನ್ನೆಲ್ಲ ರಜಾ ಬಂತು ಅಂತ ಊರಿಗೆ ಹೋಗ್ತಾರೋ ಇರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವಂತೂ ಇವಾಗ ಟೈಮ್ ಇದ್ದಾಗ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಫೈನಲಿ ಎಲ್ಲ ತಿಂದಾಯಿತು. ನನ್ನ ಮಗ ಇನ್ನೂ ಕೂಡ ಬಂದಿಲ್ಲ. ನನ್ನ ಚಿಕ್ಕವ್ನು ನೋಡಿ, ಅವ್ನು ಮೊದಲೇ ತರಲೆ, ಈಗ ಕೂಡ ಅದನ್ನು ತರಲೆ ಕೆಲಸ ಮಾಡ್ಕೋತಾ ಇದ್ದಾನೆ. ನೀವೇನು ಮಿಕ್ಸ್ ಮಾಡಿರೋದು, ನೀವೇನು ಮಾಡಿರೋದು, ನಾನು ಮಾಡ್ತೀನಿ ನೋಡಿ ಇವಾಗ ಅಂತ ಹೇಳಿ ಒಂದು ಚಿಕ್ಕ ಬೌಲ್ ತಗೊಂಡು ಅದಕ್ಕೆ ಸ್ವಲ್ಪ ಕಡಲೆಪುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾನು ತಿಂತೀನಿ ಅಂತ ಹೇಳಿ ತಿಂತಾಯಿದ್ದಾನೆ. ಇನ್ನು ಸಂತು ಕೂಡ ಬಂತು, ತಿಂತಾಯಿದ್ದ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಬಂದ. ನಾನು ವೀಡಿಯೋ ಮಾಡ್ತಾಯಿದ್ದೆ. ಏನಮ್ಮ ನಾನು ದೊಡ್ಡ ಬೌಲ್ ಇಟ್ಕೊಬಿಟ್ಟಿದ್ದೀನಿ, ಅದನ್ನೇ ವೀಡಿಯೋ ಮಾಡ್ತಾಯಿದ್ದೀರಲ್ಲಮ್ಮ ಅಂತ ಅವನು ಸ್ವಲ್ಪ ಸಿಡುಕ್ತಾ ಇದ್ದ. ಏನೂ ಆಗಲ್ಲ ಪಾಪು, ಗೊತ್ತು ಅವ್ರಿಗೂ ಕೂಡ, ಏಕೆಂದರೆ ಪೇಪರೆಲ್ಲನೂ ಕೂಡ ನಾವು ಎಸ್ದುಬಿಡ್ತಾಯಿದ್ವಿ. ಇನ್ನು ಕ್ಲೀನ್ ಮಾಡ್ಕೊಳ್ಳೋಣ, ಅದರಲ್ಲೇ ತಿನ್ನಿ ಅಂತ ಹೇಳಿದ್ವಿ. ಎಲ್ಲರೂ ಕೂಡ ಕೂತ್ಕೊಂಡು ತಿಂತಾಯಿದ್ವಿ. ಇನ್ನು ಕ್ಲೀನ್ ಮಾಡ್ಕೋಬೇಕು, ಬೇಗ ಬೇಗ ತಿನ್ಬಿಡ್ರಪ್ಪ ಅಂತ ಹೇಳಿ ಹೇಳ್ತಾಯಿದ್ವಿ. ಈ ವಿಡಿಯೋ ಇವತ್ತಂತೂ ನಮಗಂತೂ ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ನೀವು ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಈ ನಮ್ಮ ಒಗ್ಗಟ್ಟು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆದರೆ ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗೋದು ಹೇಗಿತ್ತು ಈ ವಿಡಿಯೋ ಅಂತ. ಇನ್ನು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ, ಇನ್ನೂ ಚಂದ ಚಂದ ವಿಡಿಯೋ ಜೊತೆ ಸಿಗ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗೋವರೆಗೂ ಈಗ ಬಿಟ್ಟಿರೋ ವಿಡಿಯೋಗಳನ್ನ ನೋಡ್ತಾ ಇರಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡೋದನ್ನಂತೂ ಮರಿಲೇಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಏನು ಪಿತೃಪಕ್ಷ ಬಂದೇ ಬಿಡ್ತು, ನಾವು ಅಮಾವಾಸ್ಯೆ ದಿನ ಎಡೆ ಇಡೋದು. ಅದಕ್ಕೋಸ್ಕರ ನಾಳೆಯಿಂದ ನಾನು ಕೆಲಸನ ಮಾಡ್ಕೋಬೇಕು. ಇವತ್ತು ಕೂತ್ಕೊಂಡು ಮಾತು ಕತೆ ಹರಟೆ ಹೊಡೆದಿದ್ದಂತೂ ಮುಗೀತು. ಇನ್ನಂತೂ ನಮಗೆ ಟೈಮ್ ಇರಲ್ಲ. ಇನ್ನು ಮಂಗಳವಾರ ಬುಧವಾರ ಎಲ್ಲ ಕೆಲಸ ಬ್ಯುಸಿ ಇರುತ್ತೆ. Okay, take care, bye.